ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಎಂ ಜಿ ಮುದಂಗೈ ಇವತ್ತಿನ ತಮ್ಮ ಇವತ್ತು ಮಾತು ಮಾಧ್ಯಮ ತಮ್ಮ ಇಲಾಖೆಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ವಿಷಯವನ್ನು ತಿಳಿಸಲಿಕ್ಕೆ ತೋರಿತಾರೆ ಅದರಂತೆ ಜಿಲ್ಲಾ ಅಗ್ನಿಶಾಮಕ ಮತ್ತು ತುರ್ತು ಕರ್ನಾಟಕ ರಾಜ್ಯ ಅಗ್ನಿಶಾಮಕ ತುರ್ತು ಸೇವೆಗಳು ಅದರ ಜೊತೆ ಅಂಗವಾಗಿ ಇದರ ಜಿಲ್ಲೆಯಲ್ಲಿ ನಾವು ಕರ್ತವ್ಯ ನಿರ್ವಹಿಸಿದ್ದು ಕರ್ನಾಟಕ ರಾಜ್ಯ ತುರ್ತು ಸೇವೆಗಳು ನಮ್ಮ ಇಲಾಖೆಯಿಂದ ಅಗ್ನಿಕಾರಿಗಳು ರಕ್ಷಣಾ ಕರೆಗಳು ಹಾಗೂ ಇನ್ನಿತರ ಸಹಾಯಕ ಅಂದರೆ ಎಮರ್ಜೆನ್ಸಿ ಸರ್ವಿಸ್ ಅಂದರೆ ಯಾವುದೇ ತುರ್ತು ಸಂದರ್ಭದಲ್ಲಿ ಬಂದಂಥ ಯಾವುದೇ ಕಾರ್ಯಗಳನ್ನು ರೆಸ್ಪಂದಿಸೋದು ನಮ್ಮ ಆದ್ಯಕರ್ತ ಕರ್ತವ್ಯ ಇದರ ಮುಖ್ಯ ಗುರಿ ಇದು ಸಾರ್ವಜನಿಕರ ಪ್ರಾಣರಕ್ಷಣೆ ಆಸ್ತಿ ರಕ್ಷಣೆ ಮುಖ್ಯ ಗುರಿ ಇದರಲ್ಲಿ ಅಗ್ನಿ ಕರೆಗಳು ಇರ್ಬೋದು ರಕ್ಷಣೆ ಕರೆಗಳಲ್ಲಿ ಆಕ್ಸಿಡೆಂಟ್ ಕರೆ ಇರ್ಬೋದು ಫ್ಲಡ್ ಈಗ ಮಳೆ ಕಾಲಿದೆ ಮಳೆಗಾಲದಲ್ಲಿ ಫ್ಲಡ್ ಕಾಲ್ ಇರ್ಬೋದು ಅದೇ ರೀತಿಯಾಗಿ ಯಾವುದೇ ಒಂದು ಅನಾಹುತ ಸಂದರ್ಭದಲ್ಲಿ ನ್ಯಾಚುರಲ್ ಇರಲಿ ಅಥವಾ ಮ್ಯಾನ್ಮೇಡ್ ಇರಲಿ ಯಾವುದೋ ಒಂದು ಡಿಸಾಸ್ಟರ್ ಬಂದಾಗ ಆ ಸಂದರ್ಭದಲ್ಲಿ ತುರ್ತು ಸಂದರ್ಭದಲ್ಲಿ ತಕ್ಷಣವಾಗಿ ನಮ್ಮ ಇಲಾಖೆಯ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಹೋಗಿ ಕರ್ತವ್ಯವನ್ನು ನಿರ್ಸ್ತೀವಿ ಅದೇ ರೀತಿಯಾಗಿ ನಮ್ಮ ಇಲಾಖೆಯ ನಮ್ಮ ಮತ್ತೊಂದು ಮುಖ್ಯ ಮುಖ್ಯ ಉದ್ದೇಶ ಏನೆಂದರೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಾವು ಇಲಾಖೆಯ ಮಾರ್ಗದರ್ಶನದಂತೆ ನಾವು ನಡೆಸಿಕೊಳ್ತಾ ಇದ್ದೀವಿ ಅದರಲ್ಲಿ ಸಾರ್ವಜನಿಕ ಶಾಲೆ ಕಾಲೇಜುಗಳಲ್ಲಿ ಮತ್ತು ಹಳ್ಳಿಗಳಲ್ಲಿ ಪಂಚಾಯತ್ಗಳಲ್ಲಿ ಅದೇ ರೀತಿ ಸಾರ್ವಜನಿಕ ವಸತಿ ವಸತಿ ಗೃಹಗಳ ವಸತಿಗಳಲ್ಲಿ ಕುಚ್ಚು ವಸತಿ ಗುಚ್ಚ ಅಂದರೆ ಕಾಂಪ್ಲೆಕ್ಸಸ್ ಆಮೇಲೆ ಯಾವುದೋ ಸಾರ್ವ ಬಿಸ್ನೆಸ್ ಪ್ಲೇಸಸ್ಗಳಲ್ಲಿ ಅಲ್ಲಿ ಮೂಡಿಸುವ ಕಾರ್ಯಕ್ರಮ ಅಂದರೆ ಬೆಂಕಿ ಯಾವ ಕಾರಣದಿಂದ ಆಗ್ತದೆ ಬೆಂಕಿ ನಾವು ಹೇಗೆ ರಕ್ಷಣೆ ಮಾಡ್ಕೋಬೇಕು ಬೆಂಕಿಯಿಂದ ಆಗುವಂಥ ನಾವು ತಕ್ಷಣ ಹೇಗೆ ತಡೆಗಟ್ಟುವ ಬಗ್ಗೆ ಅದು ಸಾರ್ವಜನಿಕರಿನ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ ಅದರ ಜೊತೆ ಜೊತೆಯಲ್ಲಿ ಶಾಲೆಗಳಲ್ಲಿ ಇದೇ ಸೇರಿ ಮಾಹಿತಿಯನ್ನು ನಾವು ಶಾಲೆ ಮಕ್ಕಳಿಗೆ ನಾವು ಇದು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ ಮತ್ತೆ ಆಯಾ ಸಂಘ ಸಂಸ್ಥೆಗಳಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಇಲಾಖೆಯ ಆದೇಶದಂತೆ ಮತ್ತೆ ಮಾರ್ಗದರ್ಶನದಂತೆ ನಾವು ಕಥೆಯನ್ನು ನಿರ್ವಹಿಸಿದ್ದೀವಿ ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಅವಶ್ಯಕತೆ ಇನ್ನೂ ಹೆಚ್ಚಿನ ಮಾಧ್ಯಮ ತಾವು ಈ ಸಾರ್ವಜನಿಕರಲ್ಲಿ ಒಂದು ಮಾಹಿತಿಯನ್ನು ಒದಗಿಸಿದಲ್ಲಿ ಇಲಾಖೆಯ ನಿಯಮವನ್ನು ಹೇಗೆ ನಾವು ಕಥೆಯನ್ನು ಇರ್ತೀವಿ ಹಾಗೆ ನಮ್ಮ ಇಲಾಖೆಗೆ ತಕ್ಷಣವನ್ನು ಯಾವುದೋ ಒಂದು ಮಾಹಿತಿ ಸೂಕ್ತ ಸಂದರ್ಭದಲ್ಲಿ ಮಾಹಿತಿ ಕೊಡಬೇಕಾಗಿದ್ದರೆ ಹೀಗೆ ಹೊಸ ಒಂದು ನಂಬರ್ ಚಾನಲ್ ಏನಿದೆ ಒನ್ ಒನ್ ಟು ಇದು ಸೆಂಟ್ರಲೈಸ್ ನಂಬರ್ ಇರೋದ್ರಿಂದ ಒನ್ ಒನ್ ಟೂ ಕರೆ ಮಾಡಿದ ತಕ್ಷಣ ತಾವು ಯಾವುದೇ ಮಾಹಿತಿ ಇದ್ದರೆ ನಮಗೆ ಕೊಟ್ಟಿದ್ದರೆ ತಕ್ಷಣವಾಗಿ ನಿಮ್ಮ ಹತ್ರ ಸ್ಪಂದನೆ ಮಾಡೋಕ್ಕೆ ನಮ್ಮ ಇಲಾಖೆ ಸದಾ ಸಿದ್ಧವಾಗಿದೆ ಅದೇ ಬೀದಿ ಬೀದರ್ ಜಿಲ್ಲೆಯಲ್ಲಿ ಒಟ್ಟು ಆರು ಅಗ್ನಿಶಾಮಕ ಠಾಣೆಗಳು ಕತ್ತರಿಸುತ್ತಿವೆ ಬೀದರ್ ಜಿಲ್ಲೆಯಿಂದ ಹಿಡಿದು ಒಟ್ಟು ಆರು ಎಲ್ಲ ತಾಲೂಕುಗಳಲ್ಲಿ ಮತ್ತು ಕೂಡ ಕೂಡವನ್ನು ಕೆಲಸ ಮಾಡ್ತಾ ಇದೆ ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಎರಡು ಕಮಲಗರ್ ಮತ್ತು ಹುಣಸೂರುಗಳಲ್ಲಿ ಎರಡು ಹೊಸ ಠಾಣೆಗಳು ಪ್ರಸ್ತಾಪನೆ ಆಗಿದ್ದು ಅದರಲ್ಲಿ ಲ್ಯಾಂಡ್ ಅಕ್ವೈಜೇಷನ್ ಅಂದರೆ ಹೊಸ ಲ್ಯಾಂಡ್ ಮಾನ್ಯ ಜಿಲ್ಲಾ ಜಿಲ್ಲಾಡಳಿತದ ಎರಡು ಕಡೆ ಲ್ಯಾಂಡ್ ಅನ್ನು ಪಡ್ಕೊಳ್ಳಲಾಗಿದೆ ಎರಡು ಠಾಣೆಗಳಲ್ಲಿ ಹೊಸ ಠಾಣೆಗಳನ್ನು ಪ್ರಾರಂಭ ಮಾಡ್ತಾ ಶಾರ್ಟ್ ಕಚೇರಿ ಆದೇಶದಂತೆ ಅದು ಠಾಣೆ ಪ್ರಾರಂಭ ಮಾಡೋಕ್ಕೆ ಕ್ರಮವನ್ನು ತೆಗೆದುಕೊಳ್ಳಲಾಗ್ತಿದೆ ಇನ್ನೂ ಹೆಚ್ಚಿನ ಮಾಹಿತಿ ವಿಷಯಗಳಲ್ಲಿ ತಾವು ಯಾವುದೇ ಒಂದು ತಮಗೆ ಮಾಹಿತಿ ಅಥವಾ ಯಾವುದೇ ಸಂದರ್ಭ ಏನಂದರೆ ಇಲಾಖೆಗೆ ಕೋರಿಕೆ ಇದ್ದಲ್ಲಿ ಒನ್ ಒನ್ ಅಥವಾ ನಮ್ಮ ನೇರವಾಗಿ ಠಾಣೆ ನಂಬರ್ ಡಬಲ್ ಟು ಸಿಕ್ಸ್ ಫೈವ್ ಡಬಲ್ ಜೀರಿಗೆ ಕರೆ ಮಾಡಿದಲ್ಲಿ ಯಾವುದೇ ತಮಗೆ ಹೆಚ್ಚಿನ ಸಾರ್ವಜನಿಕರಿಗೆ ಮಾಹಿತಿ ಅವರಿಗೆ ಅವಶ್ಯಕತೆ ಅಂತ ಎಲ್ಲ ಮಾಹಿತಿಯನ್ನು ಒದಗಿಸಲಾಗುವುದು ಮತ್ತು ಸದಾ ಸಾರ್ವಜನಿಕ ರಕ್ಷಣೆಗೆ ನಮ್ಮ ಇಲಾಖೆ ಸದಸಿದವಾಗ್ತದೆ ಅಂತ ಹೇಳಿ ನಾನು ಆಗಿ ನಮಸ್ಕಾರ